Hassan ನಗರದ ಬಿ ಎಂ ರಸ್ತೆಯಲ್ಲಿ ಜೆಸಿಬಿಗಳ ಘರ್ಜನೆ ಜೋರಾಗಿದ್ದು, ಸಚಿವ HD Revanna ಪುತ್ರರ ಕಟ್ಟಡಗಳು ಕೂಡ ನೆಲಸಮವಾಗಿದೆ. ರೇವಣ್ಣ ಪುತ್ರರ ಕಟ್ಟಡಗಳು ಸೇರಿ ನಲವತ್ತು ಕಟ್ಟಡಗಳನ್ನು ಈಗ ತೆರವುಗೊಳಿಸಲಾಗಿರೋದು. ರಸ್ತೆ ನಿಯಮ ಉಲ್ಲಂಘಿಸಿ ನಿರ್ಮಾಣ ಕಾರ್ಯ ತೆರವು ನಿರ್ಮಾಣ ಹಿನ್ನೆಲೆಯಲ್ಲಿ ತೆರವು ಕಾರ್ಯ ನಡೆದಿದ್ದು, ನಗರಸಭೆ ಕ್ರಮಕ್ಕೆ ಬಿಜೆಪಿ ಕಾರ್ಯಕರ್ತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಗ್ ಬಜಾರ್ ಎದುರು ಈಗ ಕಾರ್ಯಕರ್ತರು ಧರಣಿ ನಡೆಸ್ತಾ ಇದ್ದು, ಅವರನ್ನೀಗ ವಶಕ್ಕೆ ಕೂಡ ಪಡ್ಕೊಳ್ಳಲಾಗಿದೆ. ಪೊಲೀಸ್ ಭದ್ರತೆಯಲ್ಲಿ ಅಕ್ರಮ ಕಟ್ಟಡಗಳ ತೆರವು ಕಾರ್ಯ ನಡೆದಿದೆ. ಎರಡು ತಿಂಗಳ ಹಿಂದೆ ಕಟ್ಟಡ ತೆರವಿಗೆ ನೋಟಿಸ್ ಅನ್ನ ನಗರಸಭೆ ನೀಡಿತ್ತು. ಆದ್ರೆ ಅದನ್ನ ಕೇರ್ ಮಾಡದೇ ಇದ್ದ ಹಿನ್ನೆಲೆಯಲ್ಲಿ ಈಗ ಕಟ್ಟಡಗಳನ್ನ ನೆಲಸಮ ಮಾಡಲಾಗಿದೆ. ಇನ್ನು ವಿಶೇಷ ಅಂತಂದ್ರೆ Hassan ದಲ್ಲಿ ಕಟ್ಟಡಗಳ ನೆಲಸಮದ ಸಂದರ್ಭದಲ್ಲಿ HD Revanna, ಸಚಿವ HD Revanna ಪುತ್ರರ ಕಟ್ಟಡಗಳು ಕೂಡ ಈಗ ನೆಲಸಮ ಆಗಿದೆ. ಹಾಸನ ನಗರದ ಬಿ ಎಂ ರಸ್ತೆಯಲ್ಲಿ ಜೆಸಿಬಿಗಳ ಘರ್ಜನೆ ಜೋರಾಗಿದೆ. ಸಚಿವ HD Revanna ಪುತ್ರರ ಕಟ್ಟಡಗಳನ್ನು ಕೂಡ JCB ನೆಲಸಮ ಮಾಡಿದೆ. ರೇವಣ್ಣ ಪುತ್ರರ ಕಟ್ಟಡಗಳು ಸೇರಿ ಒಟ್ಟು ನಲವತ್ತು ಕಟ್ಟಡಗಳನ್ನು ತೆರವುಗೊಳಿಸಲಾಗಿರೋದು. ರಸ್ತೆ ನಿಯಮ ಉಲ್ಲಂಘನೆ ಮಾಡಿ ನಿರ್ಮಾಣ ಮಾಡಿರುವ ಹಿನ್ನೆಲೆಯಲ್ಲಿ ತೆರವು ಕಾರ್ಯ ನಡೆದಿದೆ. ನಗರಸಭೆ ಕ್ರಮಕ್ಕೆ ಬಿಜೆಪಿ ಕಾರ್ಯಕರ್ತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ರು. ಬಿಗ್ ಬಜಾರ್ ಎದುರು ಕಾರ್ಯಕರ್ತರು ಧರಣಿ ಕೂಡ ನಡೆಸಿದ್ದು, ಅವರನ್ನ ವಶಕ್ಕೆ ಪಡೆಯಲಾಗಿದೆ. ಪೊಲೀಸ್ ಭದ್ರತೆಯಲ್ಲಿ ಅಕ್ರಮ ಕಟ್ಟಡಗಳ ತೆರವು ಕಾರ್ಯ ನಡೆದಿದೆ. ಎರಡು ತಿಂಗಳ ಹಿಂದೆ ಈ ಕಟ್ಟಡಗಳನ್ನು ತೆರವು ಮಾಡಬೇಕು ಅಂತ ನಗರಸಭೆ ನೋಟಿಸ್ ಅನ್ನ ನೀಡಿತ್ತು. ಆದ್ರೆ ಅದಕ್ಕೆ ಕಾರ್ಯ ಮಾಡದೇ ಇದ್ದ ಹಿನ್ನೆಲೆಯಲ್ಲಿ ಕಟ್ಟಡಗಳನ್ನ ತೆರವುಗೊಳಿಸಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಈಗ ಅಕ್ರಮ ಕಟ್ಟಡಗಳ ನೆಲಸಮ ಆಗಿದೆ, ಆದ್ರೆ ಆಶ್ಚರ್ಯ ಅಂದ್ರೆ ಸಚಿವ ರೇವಣ್ಣ ಪುತ್ರರ ಕಟ್ಟಡಗಳು ಕೂಡ ನೆಲಸಮ ಆಗಿದೆ ಅಂತ. ಯಾವ್ಯಾವ ಕಟ್ಟಡಗಳಿದ್ವು ಅವರದ್ದು, ಮತ್ತೆ ಯಾಕೆ ಅಕ್ರಮವಾಗಿ ನಿರ್ಮಾಣ, ಏನ್ ನಿರ್ಮಾಣ ಮಾಡಲಾಗಿತ್ತು, ಆ ಕಟ್ಟಡಗಳಲ್ಲಿ ಏನೇನಿತ್ತು?
ಸುಕನ್ಯಾ, ಇವತ್ತೇನು ಹಾಸನ ನಗರಸಭೆ ವತಿಯಿಂದ ಏನು ನಗರದ ಬಿ ಎಂ ರಸ್ತೆಯಲ್ಲಿರ್ತಕ್ಕಂಥ ಸುಮಾರು ನಲವತ್ತೊಂದು ಕಟ್ಟಡಗಳನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯಕ್ಕೆ ಚಾಲನೆ ಕೊಡಲಾಯಿತು. ಕಳೆದ ಎರಡು ತಿಂಗಳ ಹಿಂದೆ ಒಟ್ಟು ನಲವತ್ತೊಂದು ಕಟ್ಟಡಗಳಿಗೆ ಕಟ್ಟಡಗಳಿಗೆ ರಸ್ತೆ ರೇಖೆಯನ್ನು ಉಲ್ಲಂಘನೆ ಮಾಡಿದ್ರೆ ರಸ್ತೆಯ ಅಂಚಿನಿಂದ ಆರು ಮೀಟರ್ ಒಳಗಡೆ ಬರ್ತಕ್ಕಂಥ ಎಲ್ಲಾ ತಮ್ಮ ಕಟ್ಟಡದ ಭಾಗಗಳನ್ನು ತೆರವುಗೊಳಿಸಬೇಕು ಅಂತೇಳಿ ನೋಟಿಸ್ ಅನ್ನ ಕೊಟ್ಟಿದ್ರು. ಅದರಲ್ಲಿ ಸಚಿವ ರೇವಣ್ಣ ಅವರ ಪುತ್ರರಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಹಾಗೂ ಸೂರಜ್ ರೇವಣ್ಣ ಅವರಿಗೆ ಸೇರಿರ್ತಕ್ಕಂಥ ಐದು ಮಳಿಗೆಗಳಿಗೂ ಕೂಡ ನೋಟಿಸ್ ಕೊಡಲಾಗಿತ್ತು. ಸೊ ಇವತ್ತು ಅದನ್ನು ಕೂಡ ಒಳಗೊಂಡಂತೆ ಬಿಗ್ ಬಜಾರ್, ಗಿರಿಯಾ ಸೇರಿದಂತ ದೊಡ್ಡ ದೊಡ್ಡ ಮಾಲ್ಗಳದ ಮಾಲ್ಗಳನ್ನು ಕೂಡ ತೆರವು ಮಾಲ್ಗಳ ಒತ್ತುವರಿ ಭಾಗವನ್ನು ತೆರವು ತೆರವುಗೊಳಿಸ್ತಕ್ಕಂತ ಒಂದು ಪ್ರಕ್ರಿಯೆ ಚಾಲನೆ ಕೊಡಲಾಯಿತು. ಈ ವೇಳೆ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರು. ಕಾರಣ ಏನು ಅಂತ ಹೇಳಿದ್ರೆ, ರೇವಣ್ಣ ಅವರು ರಾಜಕೀಯ ಉದ್ದೇಶ ದುರುದ್ದೇಶದಿಂದ ಇಂಥ ಒಂದು ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಅವ್ರ ಕಟ್ಟಡಗಳು ಇದ್ರೂ ಕೂಡ ಇಲ್ಲಿ ಸಾಕಷ್ಟು ಜನ ಇದನ್ನೇ ನಂಬಿಕೊಂಡು ಬದುಕ್ತಾ ಇದ್ದಾರೆ. ಹತ್ತು ವರ್ಷದ ಹಿಂದೆ ಇಲ್ಲಿ ಏನು ರಸ್ತೆ ಅಗಲೀಕರಣ ಆಗಿತ್ತು, ಈಗ ಮತ್ತೊಂದ್ಸಲ ಅದನ್ನ ಅಗಲೀಕರಣದ ನೆಪದಲ್ಲಿ ತೆರವು ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ ಇದನ್ನ ನಂಬಿ ಬದುಕ್ತಿರ್ತಕ್ಕಂಥ ಸಾಕಷ್ಟು ಜನರಿಗೆ ಅನ್ಯಾಯ ಆಗುತ್ತೆ. ಮತ್ತೆ Hassan ದ ಶಾಸಕರಾಗಿರ್ತಕ್ಕಂಥ ಏನ್ ಪ್ರೀತಮ್ ಗೌಡ ಅವರು ಊರಲ್ಲಿಲ್ಲ, ಇದೇ ವೇಳೆಯನ್ನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ನಗರಸಭೆ ಅಧಿಕಾರಿಗಳು ಅವ್ರು ಇದ್ರೆ ಪ್ರಶ್ನೆ ಮಾಡ್ತಾರೆ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ತೆರವುಗೊಳಿಸಿ ಮುಂದಾಗಿದ್ದಾರೆ ಅಂತ ಆಕ್ಷೇಪವನ್ನು ವ್ಯಕ್ತಪಡಿಸಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಗೆ ಮುಂದಾದ್ರು. ಆದ್ರೆ ಪೊಲೀಸರ ಸರ್ಪಗಾವಲಲ್ಲಿ ತೆರವು ಕಾರ್ಯಾಚರಣೆ ಮಾಡ್ತಿದ್ದ ನಗರಸಭೆ ಅಧಿಕಾರಿಗಳು ಈ ಪ್ರತಿಭಟನೆ ಮಾಡ್ತಿದ್ದಾರೆ ಎಲ್ಲರನ್ನೂ ಕೂಡ ವಶಕ್ಕೆ ಪಡೆದು ನಂತರ ಕಾರ್ಯಾಚರಣೆ ಮುಂದುವರಿ ಮುಂದುವರಿಸಿದ್ದಾರೆ. ನಾಳೆ ಕೂಡ ಈ ಒಂದು ತೆರವು ಕಾರ್ಯಾಚರಣೆ ಮುಂದುವರಿಯುತ್ತೆ. ಸಚಿವ ರೇವಣ್ಣ ಅವರೇ ಕೆಡಿಪಿ ಸಭೆಯಲ್ಲಿ ಏನು ಬಿ ಎಂ ರಸ್ತೆಯಲ್ಲಿ ಇರ್ತಕ್ಕಂಥ ಎಲ್ಲ ಅಕ್ರಮ ಏನು ಒತ್ತುವರಿ ಇದೆ ನೆಲವೂ ಕೂಡ ತೆರವುಗೊಳಿಸಬೇಕು ಅಂತಕ್ಕಂಥ ಸೂಚನೆಯನ್ನ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ನಗರಸಭೆ ಅಧಿಕಾರಿಗಳು ಇವತ್ತಿಂದ ಕಾರ್ಯಾಚರಣೆಯನ್ನ ಆರಂಭ ಮಾಡಿದ್ದಾರೆ. ಸುಕನ್ಯಾ.
ಧನ್ಯವಾದ ಮಂಜುನಾಥ್.
Okay okay okay. ಹಾಂ ಹಾಂ. ಅಲ್ಲ.